ಹಾ, ಎಲ್ರಿಗೂ ನಮಸ್ಕಾರಗಳು. Welcome back to Shivu Stories. ಹಾ, ಇವತ್ತೇನ್ ಹೇಳ್ಬೇಕು ನನಗಂತೂ ಅರ್ಥ ಆಗ ಇವತ್ತೇನ್ ಹೇಳ್ಬೇಕು ನನಗಂತೂ ಗೊತ್ತಾಗ್ಲತ್ತಿಲ್ಲ. ಎದಕ್ಕಂದ್ರ officially Bengaluru Bulls out of the season. ಅಂದ್ರ ಪ್ಲೇಆಫ್ಸ್ ಅಂತ ನಮ್ಮ Bengaluru Bulls ಹೊರಗೆ ಹೋತು. This is a big this is big heart break. ನಿಮ್ ಮುಖದ ಮೇಲೆ ಸ್ಮೈಲ್ ಕಾಣಿಸ್ಬೇಕಾದ್ರೆ ಒಳಗಂತ್ರ ಭಾಳ ಅಂದ್ರ ಹೆವಿ ಅಂದ್ರೆ ಹೆವಿ ದುಃಖ ಐತಿ. ಅದಕ್ಕಾರ ನಾ Bengaluru Bulls ಹಾರ್ಟ್ ಬ್ರೇಕ್ ಎಷ್ಟು ಭಾಳ ದಿವಸ ಆದ್ಮೇಲೆ ನಾವ್ ಏನ್ ಅನ್ಕೊಂಡಿದ್ವಿ, ಎರಡ್ ಸಾವಿರ ಇಪ್ಪತ್ತೈದು ನಮ್ಮ ವರ್ಷ, ಸಾರಿ, Bengaluru Bulls ಅದು ಎರಡ್ ಸಾವಿರ ಇಪ್ಪತ್ತೈದು ನಮ್ಮ ವರ್ಷ ಐತ್ರ. ಬೆಂಗಳೂರದವರು ಬೆಂಗಳೂರು ಕ್ರಿಕೆಟ್ ಒಳಗೂ ಗೆದ್ರು, ವಾಲಿಬಾಲ್ ಒಳಗೂ ಗೆದ್ರು, ಇನ್ನು ಕಬಡ್ಡಿ ಒಳಗೂ ಗೆದ್ರ, ಕಬಡ್ಡಿ ಒಳಗೂ ಗೆಲ್ತ ತಾವೆಲ್ಲ ಅನ್ಕೊಂಡ್ ಕೂತಿದ್ವಿ. ಕರೆ the plan was different. ಏನ್ ಹೇಳ್ಬೇಕಂದ್ರೆ this time I don't know, ಏನ್ ಹೇಳ್ಬೇಕು ಅನ್ನೋದು ಅರ್ಥ ಬರ್ತೈತಿ. ಹೇಳಕ್ಕೆ ಮಾತು ಉಳಿದಿಲ್ಲ ಗುರು. ಇವತ್ತ Bengaluru Bulls ಎಂತ ಚಾನ್ಸ್ ಇತ್ತು ಇವತ್. ಪಾಪ ಶುಭಂ ಬಿಟ್ಟಾಕೆ ಎಂತ ಒಳ್ಳೆ ಆಗ್ಲಾರಂತ ದಗದ ಮಾಡಿದ್ರ. ನಾ ಎಲ್ಲಾ ಮಾಡಿದ್ರ ನನ್ ಕೈಲಿ ಆಗಿದ್ದ. ನಾ ಪ್ರತಿ ಮ್ಯಾಚ್ ನಮ್ಮ ಆರ್ ಸಿ ಬಿ ಅವ್ರ ಫೈನಲ್ ಆಡ ಮುಂದ ಆರ್ ಸಿ ಬಿ ಅವ್ರ ಸೋಲ್ತಾ ಇರೋ ಟೈಮ್ದಾಗ ನೀವು ನೋಡಿರ್ಬೋದು. ನಾನು ಸ್ವಲ್ಪ ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡ್ರೆ ಗೊತ್ತಿರ್ತೈತಿ, ಶಿವ ಸ್ಟೋರಿ ಸ್ವಲ್ಪ ಫಾಲೋ ಮಾಡಿ ಗೊತ್ತಾಗಿರ್ತೈತಿ. ನಾ ಶ್ರೀ ಸತ್ಯ ನಾರಾಯಣ ಅಂತ ಸ್ಟೋರಿ ಹಾಕಿನಂತ ಒಬ್ಬೊಬ್ಬರು ಕನ್ಫ್ಯೂಸ್ ಇರ್ತೈತಿ. ಅದೇ ಈಗ ನೋಡಿದ್ರೆ ಗೊತ್ತಾಕೈತಿ. ಎದಕ್ಕಾರ ಅಟ್ಲೀಸ್ಟ್ ಇದ್ರಿಂದ ಏನ್ ಪವಾಡ ಆಗ್ಲ ನಾ Bengaluru Bulls ಗೆಲ್ಲತ್ತಂದ್ರ ಏನು ಪವಾಡ ವರ್ಕ್ ಆಗ್ಲಿಲ್ಲ, ಏನು ವರ್ಕ್ ಆಗ್ಲಿಲ್ಲ. ಆಸ್ it is ಇದು ಲಾಸ್ಟ್ ಗೆ ಆಡ್ಬೇಕಾಯ್ತು, ಮನುಷ್ಯರ ಆಡ್ಬೇಕಾಯ್ತು. ದೇವ್ರ ಆಡಿದ್ರು ಆಡ್ಲಕ್ ಬಿಡಲ್ಲ. ಮನುಷ್ಯರ ಫಾಲ್ಟು, ಮನುಷ್ಯರ ಸೋಲ್ಬೇಕಾಯ್ತು. ಹಾರ್ಡ್ ವರ್ಕ್ ಸಿಕ್ಕಿದ್ದಾರ್ಗಿ ನಮ್ಗೆ ಆಡಿದಾರು ಅವರು ಏನು ಮಾಡ್ಲಕ್ ಬರಲ್ಲ ಆ ಪ್ಲೇಯರ್ಸ್. ಇವತ್ ನಾ Bengaluru Bulls ಹೇಳ್ತೀನಿ, defence zero, raiding zero, only overall team is zero zero zero. ಹೊರಗೆ ಯಾರು ತೆಗೆದ್ರ ಶುಭಂ ಬಿಟ್ಟಾಕ ತೆಗ ಇಡೀ ಟೀಮ್ ಜೀರೋ ಟು ಜೀರೋ. ಬರ್ಬಾದ್, ಉಪಯೋಗ ಇಲ್ಲಿ ಇವತ್ತಂತ್ರ ತೀರಾ ಅಲ್ರಿ. ತೀರಾ ಒಂದ್ ಒಂದ್ ಅಲ್ಲ, ಡಿಫೆನ್ಸ್ ಮಾಡ್ಲಕ್ ಬರುತ್ತೆ. ಪ್ರತಿ ಮ್ಯಾಚ್ ಹಿಂಗ್ ಯಾಕೆ ಮತ್ತೆ ಒಂದರ್ಥ ಅಲ್ರಿ. ನೀವು ಏನದ್ನ ಒಂದ್ ಮ್ಯಾಚ ಪೂರಾ ಐವತ್ ಪಾಯಿಂಟ್ ಐವತ್ ಪಾಯಿಂಟ್ ಬಿಡ್ತೀರಿ, ಇನ್ನೊಂದ್ ಪಾಯಿಂಟ್ ನೋಡ್ರ ನೀವು ಹದಿನೈದು ಪಾಯಿಂಟ್ ಡಿಫ್ರೆನ್ಸ್ ಸೋಲ್ತೀರಿ. ಏನ್ ಒಂದು ಅರ್ಥ ಹೊಲ್ತೈತಿ? ಅಂತ ಚಂದ ಇರ್ಲಾರ್ದ ಕೈಯ ಇರಲಿಲ್ಲ ನಿಮ್ ಸಮೀಪಲ್ಲ. ಈ ಮ್ಯಾಚ ಸಮೀಪ ಇರ್ಲಿಲ್ಲ ನಿಮ್ಗ. ಹದಿನೈದರ ಇಪ್ಪತ್ ಪಾಯಿಂಟ್ ದೂರ ಇದ್ವು. ಅಂತ ಟೈಮ್ದಾಗ ಪಾಪ ಶುಭಂ ಬಿಟ್ಟಾಕ ಒಂದ ಒಂದ ರೇಟ್ ಒಂದ ರೇಟ್ ನ ಏಳು ಪಾಯಿಂಟ್ ಬಿಡ್ಕೊಂಡ್ ಬಂದ್ರು. ಅಂತ ಒಬ್ಬ ಟೀಮ್ ನ ಇಟ್ಕೊಂಡು ಏನು ಒಂದ್ ಅರ್ಥ ಇಲ್ಲ. ಪ್ರತಿ ಮ್ಯಾಚ್ ಒಂದ್ ಮ್ಯಾಚ್ ಕರ್ಕೊಂಡು ಶುಭಂ ಬಿಟ್ಟಾಕನ ಇಡೀ ಸೀಸನ್ ದಾಗ ಇವತ್ ಕರ್ಕೊಂಡ್ ಬಂದ್ರಿ, ಅದು ಪಾಪ ಪಾಯಿಂಟ್ ಬಡ್ಕೊಂಬಂದು ನೆಕ್ಸ್ಟ್ ಅದನ್ನ ಕಾಯ್ಕೊಳಕ್ ಆಗ್ಲಿಲ್ಲ. ಮುಂದ್ ಒಂದ್ ಡಿಫೆನ್ಸ್ ಮಾಡ್ಲಕ್ ಬಂದ್ ಡಿಫೆನ್ಸ್ ಮಾಡ್ಲಕ್ ಹೋದ್ರು, ಹಿಡ್ಲಕ್ ಹೋದ್ರು ಒಬ್ಬರು ಸಪೋರ್ಟ್ ಇಲ್ಲ. ಏನದು? ಅದಕ್ಕ ನಮ್ ಸ ನಮ್ ಸಣ್ಣವ್ರದಾಗ ನಮ್ ಹಿರಿಯರೆಲ್ಲ ಹೇಳ್ತಿರ, ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತೆ. ಅದ್ ನಾವ್ ಇದ ಇದನ್ನ ಪಾಪ ನಮ್ Bengaluru Bulls ಪ್ಲೇಯರ್ಸ್ ಒಳಗೆ ಯಾರು ಹೇಳ್ಕೊಟ್ಟಿಲ್ಲ ಕಾಣಿಸ್ತತಿ ಅಲ್ರಿ. ಒಬ್ರ ಯಾರ ಡಿಫೆನ್ಸ್, ಒಬ್ರ ಯಾರ ಟ್ಯಾಕಲ್ ಅಸಿಸ್ಟ್ ಮಾಡ್ರ ಸಪೋರ್ಟಿಗೆ ಬರ್ಲಕ್ ಏನಾಗೈತಿ ಗೊತ್ತಾಗಲ್ತೈತಿ ನಮ್ಮ ಉಳ್ಕಿ ಪ್ಲೇಯರ್ಸ್ ಗಳಿಗೆ. ಯಾರ ಮೇಲೂ ಒಬ್ರಿಗೆ ನಾ ಒಬ್ರಿಗೆ ಅಂದ್ರೆ ಒಬ್ರಿಗೆ ನಂಬಿಕೆ ಇಲ್ಲ ಒಟ್ಟ. ಒಬ್ರ ಟ್ಯಾಕಲ್ ಅಸಿಸ್ಟ್ ಮಾಡ್ತಾರ, ದೂರ ನಿಂತು ಬಿಡ್ತಾರ, ಒಟ್ಟ ಹಿಂಗ್ ನಿಂತ್ ಬಿಡ್ತಾರ ನೋಡ್ಕೋತ. ಅವಾಗಿದ ಏನ್ ಗೆರೆ ಅವನ ಅವನ ರೇಡರ್ ಅಂತ ನಾನು ಹೋಲಕ್ಕಲ್ಲ ಸುಮ್ಮಿರ್ಬೇಕು, ಅವಾಗ ಹಿಡ್ಲಕ್ ಬರ್ತಾರ. ಏನ್ ಆಡತ್ರಿ Bengaluru Bulls ನೀವು? ನನಗಂತೂ ಅರ್ಥ ಆಗವಲ್ತು. ಪ್ರತಿ ಸೀಸನ್ ಇದ್ ಮಾಡ್ಕೋತ ಬಂದ್ರೆ ಓಕೆ, ಹಿಂಗ ಆಡ್ತಾರ ಹಂಗ ಆಡ್ತಾರ, ಕೊನೆಗೂ ನಿಮ್ಮ ತಪ್ಪು ನಿಮ್ಮನ್ನ ಸೀಸನ್ ಹತ್ರ ಹೊರಗಾಗಾಯ್ತು. This end. ಈ ಸೀಸನ್ ನಿಮ್ಗೆ ಎಂಡ್ ಆಯ್ತು, ನಮಗೂ ಎಂಡ್ ಆಯ್ತು ಅಫಿಷಿಯಲಿ. ಏನ್ ಮಾಡ್ಲಕ್ ಬರಲ್ಲ. This is ನಾವ್ ಏನ್ ಹೇಳಕ್ ಹೋದ್ರು ಲಾಸ್ಟ್ ಲಾಸ್ಟ್ಗೆ ಪ್ಲೇಯರ್ಸ್ ಮೇಲೆ ಡಿಪೆಂಡ್ ಎಲ್ಲ ಮ್ಯಾನೇಜ್ಮೆಂಟ್. ಓಕೆ, ಅಷ್ಟು ಇಷ್ಟ ಆದ್ರೂ ನಮ್ Bengaluru Bulls ಸ್ವಲ್ಪ ಆದ್ರೂ ಹೇಳಬೇಕು. ಏನಂದ್ರೆ ಮುಗಿದ ಹೊಂಟತ್ಲೆ ಸೀಸನ್ ನಮ್ Bengaluru Bulls ಮುಗಿಲತ್ತ ಅಂದ್ರೆ ಲಾಸ್ಟ್ ನಮ್ Bengaluru Bulls ಒಂದ್ ಸಮಪ್ ಮಾಡ್ಲಕ, ಈ ಸೀಸನ್ ಸಮಪ್ ಮಾಡ್ಲಕ ಒಂದ್ ಮಾತು ಹೇಳಬೇಕು. ಏನ್ ಮಾತಪ್ಪ ಅಂದ್ರ ಅದು ನಮ್ Bengaluru Bulls starting three loss, season ಮುಗಿಸ್ಬೇಕಾದ್ರೆ three hat trick wins. ಹತ್ತರೊಳಗ ಇವ್ರ ಪ್ಲೇ ಆಫ್ಸ್ ಹೋಗಲ್ಲ ಗುರು, ಇವ್ರ ಕೈಲ ಆಗಂಗೇ ಇಲ್ಲ. ಪ್ಲೇ ಆಫ್ಸ್ ಅಲ್ಲ, ಟಾಪ್ ಏಟ್ ಒಳಗೂ ಇರಂಗಿಲ್ಲ. ಇವ್ರು ಹನ್ನೆರಡು ನಂಬರ್ ಬರ್ತಾರ ಗುರು, ಹತ್ತನೇ ನಂಬರ್ ಹೋಗ್ತಾರ, ಕ್ವಾಲಿಫೈ ಆಗಲ್ಲ. ಇಂತ ಅಂದವ್ರಿಗೆಲ್ಲ ಬಾಯಿ ಮೇಲೆ ಬಿಡುದು ಮಿನಿ ಕ್ವಾಲಿಫೈಯರ್ ಕ್ವಾಲಿಫೈ ಆದ ನಮ್ಮ Bengaluru Bulls. Okay, mini ಕ್ವಾಲಿಫೈಯರ್ದಾಗ ಫಾಲ್ ಆಗಿ ಸ್ವಲ್ಪ ಫೇಲ್ ಆಗಿ ಕಮ್ ಬ್ಯಾಕ್ ಸ್ಟ್ರಾಂಗರ್ ಅಂದ್ರು. ಆದ್ರೆ ಸ್ವಲ್ಪ ಫೇಲ್ ಆಗಿ ಇಡೀ ಸೀಸನ್ ಫೇಲ್ ಮಾಡ್ಕೊಂಡ್ ಕೂತ್ರು ನಮ್ಮ Bengaluru Bulls. ನೀವು ತಿಳ್ಕೊರಿ, ಎರಡ್ ಸೀಸನ್ ನಮ್ಮ Bengaluru Bulls ಪ್ಲೇ ಆಫ್ಸ್ ಬಂದಿಲ್ಲ. ಈ ಸಲ ಯಂಗ್ ಸಿ ಯಂಗ್ ಸ್ಕ್ವಾಡ್ ಆಗಿ ನಮ್ Bengaluru Bulls ಬತ್ತು ಪ್ಲೇ ಆಫ್ಸ್. ಅದು ಇದ್ರೊಳಗ ಇವ ಅಂಕುಶ್ ರಾಠಿ ಅಂತ ಇಂತ ಎಲ್ಲ ಕಾಂಟ್ರವರ್ಷಿಯಲ್ ಆದ್ರೆ ನಮ್ Bengaluru Bulls ಕಡಿಗೂ ಬತ್ತು. ಈ ಎರಡ್ ಮ್ಯಾಚ್ ಸೋಲಕ್ ಒಂದ್ ಕಾರಣ, ಮೇನ್ ಕಾರಣ Yogesh is not there. Yogesh ಈ ಟೀಮ್ ನಾಗ ಇರ್ಲಿಲ್ಲ. ಇದ್ರ ಮೇಲೆ ಗೊತ್ತಾಕೈತಿ ಯೋಗೇಶ್ ಅಂದ್ರೆ Bengaluru Bulls, Bengaluru Bulls ಅಂತ ಯೋಗೇಶ್ ದಹಿಯಾ. ಓಕೆ, ನಾ Bengaluru Bulls ಅಂದ್ರ ಕತಿ ಮುಗಿತಿ ಈ ಸೀಸನ್, ಏನು ಮಾಡ್ಲಕ್ ಬರಲ್ಲ. ಇದು ಯಾರು ಬರೆದ ಕತೆ, ನಾವು ಬರ್ಕೊಂಡಿದ್ ಕತೆ. ಹಾ, ಇನ್ನ ಬ್ಯಾರೆ ಟೀಮ್ ವಿಡಿಯೋ ಮಾಡ್ಬೇಕಾದ್ರೆ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ಸೊ ಮಾಡೋ ಬ್ಯಾರೆ ಟೀಮ್ ಇಂದು. ಓಕೆ, ಏನ್ ಮಾಡ್ಲಕ್ ಬರುತ್ತೆ? ಸೊ ಇಷ್ಟತ್ತ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ಮಾಡಿಸ್ಕೋಣ. ಎಲ್ರಿಗೂ ನಮಸ್ಕಾರ. ಬಾಳ ಅಂದ್ರೆ ಯಾರು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಮ್ ಹಾರ್ಟ್ ಬ್ರೇಕ್ ಇದ್ದಿದ್ದ ಹದಿನೆಂಟು ಹದಿನೇಳು ವರ್ಷದಿಂದ ಹಾರ್ಟ್ ಬೇಕು ಅಂದ್ರೆ ಇದೊಂದು ಹಾರ್ಟ್ ಬೇಕು ಅಲ್ಲ ನಮಗಿದು. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.